Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಒಂದು ಹೊಸ ಡಿಶ್, ಹೊಸದಂದರೆ ಏನಿಲ್ಲ, ಎಲ್ಲ ಮಾಡ್ತಾ ಇರ್ಬೋದೇನೋ ನೀವು, Puri Cutlet ಅಂತ ತೋರಿಸ್ತಾ ಇದ್ದೀನಿ. ನಾನು ಮಾಡೋ ವಿಧಾನ ತೋರಿಸ್ತಾ ಇದ್ದೀನಿ. ಅದಕ್ಕೆ ನೋಡಿ, ಮೇಯ್ನ್ ಪುರಿನೇ ಇಂಗ್ರೀಡಿಯೆಂಟು. ಒಂದು ಕಪ್ಪಷ್ಟು ಒಂದು ಸ್ವಲ್ಪ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಬಿಳಿ ಎಳ್ಳು, ಉಪ್ಪು, ಖಾರದ ಪುಡಿ, ಅರಿಶಿನ, ಕ್ಯಾರೆಟು, ಹಸಿಮೆಣಸಿನ್ಕಾಯಿ, ಒಂದು ಬೇಯಿಸಿರೋ ಆಲೂಗಡ್ಡೆ, ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ, ಈರುಳ್ಳಿ. ನೀವು ಬೇಕಾದರೆ ಇನ್ನೂ ಏನಾದರೂ ತರಕಾರಿ ಕೂಡ ಸಣ್ಣ ಹೆಚ್ಚಿರೋದನ್ನು ನೀವು ಹಾಕ್ಕೊಳ್ಬೋದು. ಫಸ್ಟು ನೀವು ನೋಡಿ, ಈ ಥರದ್ದೊಂದು ಪಾತ್ರೆಗೆ ನೀವು ಈ ಆಲೂಗಡ್ಡೆ ಇದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡ್ಬಿಡಿ. ಇದೊಂದು ಸೈಡ್ಗೆ ಹಾಕ್ತಾಯಿದ್ದೀನಿ. ಮತ್ತು ಇದಿದೆಯಲ್ಲ ನೋಡಿ, ಇದನ್ನು ಅಷ್ಟೇ, ಈ ಇಂಗ್ರೀಡಿಯೆಂಟ್ಸು ಎಲ್ಲ ಹಾಕ್ಬಿಡ್ತೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ಪೂನ್ನಷ್ಟು ಖಾರದ ಪುಡಿ, ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ನೀವು ಇದು ಖಾರದ ಪುಡಿ ಅದು ಬೇಕಾದರೆ ಸ್ಕಿಪ್ಪು ಮಾಡ್ಕೋಬೋದು. ನೋಡಿ, ಅರಿಶಿನ ಒಂದು ಸ್ವಲ್ಪ, ಇದಾದಮೇಲೆ ಬಿಳಿ ಎಳ್ಳು ಹಾಕಿದ್ದೀನಿ. ಇದು ಒಂಥರ ಸ್ಪೆಷಲ್ ಟೇಸ್ಟ್ ಕೊಡುತ್ತೆ. ನೋಡಿ, ಅಕ್ಕಿ ಹಿಟ್ಟು ಹಾಕ್ಬಿಟ್ಟಿದ್ದೀನಿ. ಆಮೇಲೆ ಕಡಲೆ ಹಿಟ್ಟು ಹಾಕಿದ್ದೀನಿ. ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಕೂಡ ನಾನು ಹಾಕ್ಕೊಂಡ್ಬಿಟ್ಟಿದ್ದೀನಿ. ಈಗ ಈ ಪುರಿನ ಮಾತ್ರ ನೆನೆಸಿ ಹಾಕ್ಕೊಳ್ತೀನಿ. ಅದಕ್ಕೆ ಮೊದಲು ನೀವು ಇದನ್ನು ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಕಲಿಸ್ಕೊಂಡ್ಬಿಡಿ. ನೀರು ಹಾಕ್ಬಿಟ್ಟು ಸ್ವಲ್ಪ ನೆನೆಸ್ಕೊಳ್ಳಿ ಇದನ್ನು. ತುಂಬ ಹೊತ್ತೇ ನೆನೆಸ್ಬೇಕಾಗಿಲ್ಲ, ಇದು ಪುರಿ ಪುರಿ ಕಾಣಿಸಿದ್ರೇ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲ ನೀರು ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಮೆತ್ತಗಾಗೋ ಹಾಗೆ ನೋಡಿ, ಇದನ್ನು ಹೀಗೆ ಇದಾಗುತ್ತಲ್ಲ, ಇದನ್ನು ಹೀಗೆ ಹಾಕ್ಬಿಡ್ತೀನಿ ಪುರಿನ. ಇದು ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಯಾವ ಟೈಮಿಗೆ ಬೇಕಾದ್ರೂ ಮಾಡ್ಕೋಬೋದು ನೀವು. ನಾಳೆ ನ್ಯೂ ಇಯರ್ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ, ನೀವು ಫ್ರೆಂಡ್ಸ್ ಎಲ್ಲ ಸೇರಿದಾಗ ಈಸಿಯಾಗಿ ಆರಾಮಾಗಿ ಇದನ್ನು, ಈ ಡಿಶ್ನ ನೀವು ಮಾಡಿಕೊಂಡು ಎಲ್ಲರಿಗೂ ಸರ್ವ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕಿವಾಗ ನಾನು ಒಂದೇ ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇನ್ನು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಕಲಿಸ್ಕೊಂಬಿಡಿ. ಈ ಥರ ಕಲಿಸ್ಕೊಂಡಿದ್ದೀನಿ. ಕಲಿಸ್ಕೊಂಡಿರೋದನ್ನು ನೀವು ನಿಮಗೆ ಏನು ಸೈಜ್ ಬೇಕು ಅಂತ ಅನಿಸುತ್ತೋ ಆ ಸೈಜಲ್ಲಿ ನೀವು ಇದೊಂದು ಚೂರು ನೀರನ್ನು ಹಿಂಗೆ ಕೈ ಮಾಡ್ಕೊಳ್ಳಿ. ಹೀಗೆ ನಿಧಾನವಾಗಿ ಹೀಗೆ ತಟ್ಟಿ, ತೆಳ್ಳಗೆ ಬೇಕಾ ಏನು ಅದನ್ನು ನಿಮ್ಗೆ ನೀವು ನಿಮ್ಮ ಟೇಸ್ಟಿಗೆ ತಕ್ಕಂಗೆ ನಿರ್ಧಾರ ಮಾಡ್ಕೊಳ್ಳಿ.
ಪುರಿ ಕಾಣ್ತಾ ಇರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ ಇದು ನೋಡೋಕ್ಕೂ. ತುಂಬ ಬೆಂದಮೇಲೆ ಎರಡೂ ಕಡೆ ನಿಧಾನವಾಗಿ ನೀವು ತಿರುಗಿಸಿ ಹಾಕಿ ಬೇಯಿಸ್ಬಿಡ್ಬೋದು. ಸಾಧಾರಣ ರವೆಗೆ ಎಲ್ಲ ಹಾಕ್ತಾರೆ ಕಟ್ಲೆಟ್ಗೆ, ಅದೆಲ್ಲ ಏನೂ ಹಾಕಿಲ್ಲ ಇದಕ್ಕೆ. ಎಲ್ಲರಿಗೂ ಇಷ್ಟ ಆಗುತ್ತೆ ಇದು, ಯಾವ ವಯಸ್ಸಿನವರು ಅಂತೇನಿಲ್ಲ, ಮಕ್ಳಿಗೂ ಇಷ್ಟ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ ಇದು. ಮತ್ತು ಡಬ್ಬಿಗೆ ಕೂಡ ನೀವು ಇದನ್ನು ಮಕ್ಕಳಿಗೆ ಎಲ್ಲ ಹಾಕಿಕೊಟ್ರೆ ಸ್ನ್ಯಾಕ್ಸ್ ಟೈಮ್ನಲ್ಲಿ ಇಷ್ಟ ಆಗುತ್ತೆ ಅವ್ರಿಗೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಹಾಕಿ ಇದು ಹೆಲ್ತ್ ಪಾಯಿಂಟ್ ಆಫ್ ವ್ಯೂ ಕೂಡ ಚೆನ್ನಾಗಿರುತ್ತೆ ನಿಮಗೆ, ಏಕೆಂದರೆ ಎಣ್ಣೆ ಏನು ತುಂಬ ಬಳಸಲ್ಲ ಇದಕ್ಕೆ. ಒಂದು ಸ್ವಲ್ಪ ಹೊತ್ತಾಗಲಿ, ಆದಮೇಲೆ ನೀವು ತಿರುಗಿಸೋದ್ರಿಂದ ಚೆನ್ನಾಗಿ ಏಳುತ್ತೆ ಅದು. ನೋಡಿ, ಈ ಥರ ತಿರುಗಿಸ್ಬಿಟ್ಟು ಎರಡೂ ಕಡೆ ಬ್ರೌನ್ ಕಲರ್ ಬರೋ ಹಾಗೆ ಬೇಯಿಸ್ತಾ ಇದ್ದೀನಿ. ನೋಡಿ, ಎಲ್ಲನೂ ಈ ಥರ ಎರಡೂ ಕಡೆ ಇಟ್ಟು ಬೇಯಿಸ್ತಾ ಇದ್ದೀನಿ. ಇದು ಒಂದೇ ಸಲ ಹೆಂಚು ಮೇಲೆ ಬಿಟ್ಟಿದ್ರೆ ನೀವು ಬಿಸಿಯಾಗೂ ಇರುತ್ತೆ. ನೋಡಿದರೆ ಇದು ನೋಡಿ ಆಗಿದೆ, ಆಗಿರೋದನ್ನು ತೆಗೆದಿಡ್ತಾ ಇದ್ದೀನಿ. ಇದು ನಿಮಗೆ ಕಟ್ಲೆಟ್ ಬೇಡ ಅನಿಸಿದರೆ ನೀವು ಪಡ್ ಮಾಡ್ಬೋದು ಇದನ್ನು. ಇದೇ ಥರ ಪಡ್ಡು ಇದಿರುತ್ತಲ್ಲ ಹೆಂಚು, ಅದರಲ್ಲಿ ಪಡ್ ಮಾಡಿ ಕೊಡ್ಬೋದು ನೀವು. ಮತ್ತು ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇಮ್. ಇದು ಅದು ಬೇಡ ಅಂದರೆ ನೀವು ಬಜ್ಜಿ ಥರ ಕೂಡ ಇದನ್ನು ರೆಡಿ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಸ್ನ್ಯಾಕ್ಸ್ ಐಟಮ್ ಅಂತ. ಇದನ್ನು ಚಟ್ನಿ ಜೊತೆ, ಸಾಸ್ ಜೊತೆ ನಿಮ್ಗೆ ಹೇಗೆ ಬೇಕೋ ಹಾಗೆ ನೀವು ಸರ್ವ್ ಮಾಡ್ಬೋದು. ನೋಡಿದ್ರಾ ಪೂರಿ ಕಟ್ಲೆಟ್ಟು ಎಷ್ಟು ಚೆನ್ನಾಗಿ ಆಗ್ತಾಯಿದೆ. ಮತ್ತು ಎಲ್ಲ ಇಂಗ್ರೀಡಿಯೆಂಟ್ಸು ಎಲ್ಲ ಎದುರಿಗೆ ಕಾಣುವಂಥದ್ದೇ, ಯಾವುದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಅಂತ ಏನೂ ಹಾಕಿಲ್ಲ. ನೋಡಿ, ಇದಿನ್ನೂ ಸ್ವಲ್ಪ ಹಿಂದೆ ಬೇಯಲಿ ಅಂತ ಹೇಳಿ ಬಿಡ್ತಾ ಇದ್ದೀನಿ.
ನೋಡಿದ್ರಾ, ಇವಾಗ Puri Cutlet ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆ, ನೋಡೋರಿಗೆ ತಕ್ಷಣ ತಗೊಂಡು ತಿನ್ನೋಣ ಅಂತ ಅನಿಸುತ್ತೆ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ವಿಡಿಯೋನ ನಾನು ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ಕಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ, ಅಲ್ಲೂ ನನ್ನನ್ನು ಫಾಲೋ ಮಾಡಿ. ನಮಸ್ಕಾರ.